ಒಂದು ಯುವ ತಂಡ ಒಂದು ಮನಸ್ಸು ಮಾಡಿದ್ರೆ ಅದ್ಭುತವಾದಂತಹ ಕಾರ್ಯವನ್ನ ಮಾಡಬಹುದು ಅನ್ನೋದಕ್ಕೆ ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಕ್ಲಬ್ ಸಾಕ್ಷಿ ಅಂತ ಭಾವಿಸ್ಕೊಳ್ತೇನೆ. ಈ ಪುರುಷ ಶಕ್ತಿಯನ್ನ ವ್ಯರ್ಥವಾಗಿ ಬಿಟ್ರೆ ಈ ನೀರಿನ ಪ್ರವಾಹದ ಹಾಗೆ ಅದು ಸಮಾಜಕ್ಕೆ ಆಘಾತವನ್ನು ತರುತ್ತೆ ಅಂತ. ಅಂತ ಯುವ ಶಕ್ತಿಗೆ ಒಂದು ಕಟ್ಟೆಯನ್ನ ಕಟ್ಟರೆ ಯಾವ ರೀತಿ ಸಮಾಜಕ್ಕೆ ಬೆಳಕಾಗತ್ತೆ ಅನ್ನೋದಕ್ಕೆ ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಕ್ಲಬ್ಬಿನ ಯುವ ತಂಡ ಸಾಕ್ಷಿ ಅಂತ ಭಾವಿಸ್ಕೊಳ್ತೇನೆ. ಈ ಹತ್ತಿರದ ಯುವಕರೆಲ್ಲ ಸೇರಿಸ್ಕೊಂಡು ಈ ದುರ್ಗಾ ಪರಮೇಶ್ವರಿ ಎನ್ನುವಂತ ಫ್ರೆಂಡ್ಸ್ ಕ್ಲಬ್ ಎನ್ನುವಂತ ಆ ಒಂದು ತಂಡವಾಗಿ ಇದ್ದುಕೊಂಡು ಈ ಸಮಾಜಕ್ಕೆ ಬೇಕಾಗುವಂತ ಅನೇಕ ಉಪಯುಕ್ತ ಕಾರ್ಯಕ್ರಮಗಳನ್ನ ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದರ ಪ್ರಧಾನ ಒಂದು ಚಾಲನಾ ಶಕ್ತಿ ಅಂತ ಹೇಳ್ಬೋದು ಸಂಚಾಲಕರಾಗಿರುವಂತ ಏನು ಸಂದೀಪ್ ಪೂಜಾರಿ ಅವರು ಮತ್ತೆ ಎಲ್ಲ ತಂಡ. ನಮ್ಮ ದಿನೇಶ್ ಪೂಜಾರಿ ಅವರು ಅಧ್ಯಕ್ಷರಾಗಿದ್ದಾರೆ. ಹಿಂದಿನ ಎಲ್ಲ ಅಧ್ಯಕ್ಷರ ಆ ಮತ್ತು ಸದಸ್ಯರ ಒಂದು ಒಮ್ಮತದ ಒಂದು ಸಹಕಾರ ಪಾಲ್ಗೊಳ್ಳುವಿಕೆ ಬಹಳ ಮುಖ್ಯ ಆಗತ್ತೆ. ನಿಮಗೆ ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಕ್ಲಬ್ನ ತಂಡಕ್ಕೆ ಎಲ್ಲರ ಪರವಂತ ಅತ್ಯಂತ ಅಭಿಮಾನದ ಅಭಿನಂದನೆ ಸಲ್ಲಿಸ್ಕೊಳ್ತೇನೆ. ಇನ್ನಷ್ಟು ಒಳ್ಳೆಯ ಕಾರ್ಯ ಈ ಸಮಾಜಕ್ಕೆ ನಿಮ್ಮಿಂದ ಆಗ್ಲಿ ಅಂತ, ಆ ದುರ್ಗಾ ಪರಮೇಶ್ವರಿ ಆ ಶಕ್ತಿಯನ್ನು ಕೊಡ್ಲಿ ಅಂತ ನಾನು ಬೇಡ್ಕೊಳ್ತೇನೆ.